ಎಲ್ಲರಿಗೂ ನನ್ನ ನಮಸ್ಕಾರಗಳು. 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ FA-02 ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ model question paper with answers, ಇದರ ಜೊತೆಗೆ ಸಂಪೂರ್ಣವಾದಂತಹ ಉತ್ತರಗಳನ್ನು ಕೊಡಲಾಗಿದೆ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2 ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳು, ತರಗತಿ 8, ವಿಷಯ ಗಣಿತ. ಈಗ ನಾವು ಪ್ರಶ್ನೆ ಪತ್ರಿಕೆಯನ್ನು ಮೊದಲಿಗೆ ನೋಡೋಣ. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಇಲ್ಲಿ ಬರ್ಕೊಳ್ತಕ್ಕಂಥದ್ದು. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2 ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡಿರುವಂತಹ ಘಟಕಗಳು ಚತುರ್ಭುಜಗಳ ಪರಿಚಯ, ದತ್ತಾಂಶಗಳ ನಿರ್ವಹಣೆ ಹಾಗೂ ವರ್ಗ ಮತ್ತು ವರ್ಗಮೂಲಗಳು. ಇಲಾಖೆಯವರೇ ಬಿಟ್ಟಿರುವಂತಹ ಒಂದು ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯಲ್ಲಿ ಬರುವಂತಹ ಘಟಕಗಳನ್ನ, ಆ ಘಟಕಗಳನ್ನೇ ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರವನ್ನ ಮಾಡ್ತಾ ಇದ್ದೇನೆ. ಈಗ ವಿಷಯ ಗಣಿತ, ತರಗತಿ 8ನೇ, ಸಮಯ 45 ನಿಮಿಷ, ಅಂಕಗಳು 20. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು 2 ಅಂಕಗಳು. ಬಹು ಆಯ್ಕೆ ಪ್ರಶ್ನೆ. 6 ಬಾಹುಗಳಿರುವ ಆಕೃತಿನ ತ್ರಿಭುಜ, ಚತುರ್ಭುಜ, ಸಪ್ತಭುಜ ಮತ್ತು ಷಡ್ಭುಜ ಅನ್ನುವಂಥದ್ದು. ಎರಡನೇ ಪ್ರಶ್ನೆ 10ರಿಂದ 20 ಈ ವರ್ಗಾಂತರದ ಘಾತ 10, 20, 9 ಮತ್ತು 11. ಇನ್ನ 1 ಅಂಕದ ಪ್ರಶ್ನೆನೇ ಇದನ್ನು ಕೂಡ, ಯಾವುದೇ ಒಂದು ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತವು ಡ್ಯಾಶ್ ಡಿಗ್ರಿಗೆ ಸಮನಾಗಿರುತ್ತದೆ. ನಾಲ್ಕನೇ ಪ್ರಶ್ನೆ, ಒಂದು ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ ಇಲ್ಲದೇ ಇರುವ ಅಂಕಿಗಳು ಯಾವುವು ಅಂತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಬರುವಂತ 2 ಅಂಕದ 3 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 6. ಈ ಕೆಳಗಿನ ಆಕೃತಿಯಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಆರನೇ ಪ್ರಶ್ನೆ, ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಏಳನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ 256ರ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಇನ್ನು 3 ಅಂಕದ 2 ಪ್ರಶ್ನೆಗಳಿದ್ದು ಎಂಟನೇ ಪ್ರಶ್ನೆ 4489ರ ವರ್ಗಮೂಲವನ್ನ ಇಲ್ಲಿ ಭಾಗಾಕಾರ ವಿಧಾನ, ಮೇಲ್ಗಡೆ ಅಪವರ್ತನ ವಿಧಾನ ಅಂತ ಇದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಈ ದತ್ತಾಂಶಗಳ ಸಹಾಯದಿಂದ ವರ್ಗಾಂತರದ ಗಾತ್ರವನ್ನ 800, 810, 810, 820 ಈ ರೀತಿಯಲ್ಲಿ ಇಟ್ಟುಕೊಂಡು ಆವರ್ತ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅಂತಿದೆ. ಇನ್ನು ಐದನೇ ಪ್ರಶ್ನೆಯಲ್ಲಿ ಬರ್ತಕ್ಕಂಥ 4 ಅಂಕದ ಒಂದು ಪ್ರಶ್ನೆ ಇದೆ. 10ನೇ ಪ್ರಶ್ನೆ, ಒಂದು ನಿರ್ದಿಷ್ಟ ದಿನದಂದು ಒಂದು ಬೇಕರಿಯ ವಿವಿಧ ಖಾದ್ಯಗಳ ಮಾರಾಟವನ್ನು ರೂಪಾಯಿಗಳಲ್ಲಿ ಕೆಳಗೆ ಕಾಣಿಸಿದೆ. ಈ ಮಾಹಿತಿಗೆ ಪೈ ನಕ್ಷೆಯನ್ನು ಎಳೆಯಿರಿ ಅಂತ ಪ್ರಶ್ನೆ. ಈಗ ಆ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರ ಪತ್ರಿಕೆಯನ್ನ ನೋಡೋಣ. ಅದೇ ಒಂದು ಘಟಕ, ಅದೇ ಸಮಯ, ಅದೇ ವಿಷಯ ಇದೆ. 6 ಬಾಹುಗಳಿರುವ ಆಕೃತಿಯನ್ನು ನಾವು ಷಡ್ಭುಜ ಅಂತ ಕರಿತೀವಿ. ಈ ವರ್ಗಾಂತರ ಘಾತ ಅಂದ್ರೆ ಎಷ್ಟು ಅಂತಕ್ಕಂಥದ್ದು ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ.
ಯಾವುದೇ ಒಂದು ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತ ಎಷ್ಟು ಡಿಗ್ರಿಗೆ ಸಮನಾಗಿರುತ್ತೆ ಅಂತ 360 ಡಿಗ್ರಿಗೆ ಸಮನಾಗಿರುತ್ತೆ ಅನ್ನುವಂತ ಉತ್ತರ. ನಾಲ್ಕನೇ ಪ್ರಶ್ನೆಗೆ ಒಂದು ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ ಇಲ್ಲದೇ ಇರುವ ಅಂಕಿ, ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ ಯಾವ್ಯಾವ ಸಂಖ್ಯೆಗಳನ್ನು ಬರೋದಿಲ್ಲ ಅಂದ್ರೆ 2 ಬರೋದಿಲ್ಲ, 3 ಬರೋಲ್ಲ, 7 ಬರೋದಿಲ್ಲ ಮತ್ತು 8 ಬರೋದಿಲ್ಲ. ಈ 4 ಅಂಕಿಗಳು ಪೂರ್ಣ ವರ್ಗದ ಬಿಡಿ ಸ್ಥಾನದಲ್ಲಿ ಇಲ್ಲದೇ ಇರುವ ಅಂಕಿಗಳಾಗಿವೆ ಅಂತ. ಇನ್ನು ಐದನೇ ಪ್ರಶ್ನೆ 2 ಅಂಕದ ಕೆಳಗಿನ ಆಕೃತಿಯಲ್ಲಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡ್ರಿ. ಈ ಎಲ್ಲ ಬಹುಭುಜದ ಎಲ್ಲ ಬಾಹ್ಯ ಕೋನಗಳ ಹೊರಕೋನಗಳ ಮೊತ್ತ ಎಷ್ಟಕ್ಕೆ ಸಮ? 360 ಡಿಗ್ರಿ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಕೋನ ಎಕ್ಸ್ ಡಿಗ್ರಿ ಪ್ಲಸ್ 90 ಡಿಗ್ರಿ, 50 ಡಿಗ್ರಿ, 110 ಎಲ್ಲ ಬಾಹ್ಯ ಕೋನಗಳ ಅಥವಾ ಹೊರಕೋನಗಳ ಮೊತ್ತ 360. ಎಕ್ಸ್ ಇವೆಲ್ಲವುಗಳನ್ನ ಕೂಡ್ಸ್ರೆ ಎಷ್ಟಾಯ್ತು? 250 ಡಿಗ್ರಿ ಪ್ಲಸ್ 250 ಆ ಕಡೆ ಮೈನಸ್ 250, ಎಕ್ಸ್ is equal to ಇದನ್ನ ಕಳೆದಾಗ ಬಂದಿರತಕ್ಕಂಥ ಉತ್ತರ ಎಷ್ಟು? 110 ಡಿಗ್ರಿ ಅನ್ನುವಂತಹ ಉತ್ತರ. ಇನ್ನ ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎಲ್ಲಾ ಹೊರಕೋನಗಳ ಮೊತ್ತ ಎಷ್ಟಿರುತ್ತೆ? 360 ಡಿಗ್ರಿ. ಪ್ರತಿ ಹೊರಕೋನದ ಅಳತೆ ಎಷ್ಟಿರುತ್ತೆ? 24 ಡಿಗ್ರಿ ಅಂತ ಅವರೇ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಆದ್ರಿಂದ ಒಟ್ಟು ಹೊರಕೋನಗಳ ಸಂಖ್ಯೆ 360 ಭಾಗಿಲೆ 24 ಅಂದ್ರೆ 8 ಕೋನಗಳು. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಈ ರೀತಿ ಬರ್ತಕ್ಕಂಥ ಆಕೃತಿಯಲ್ಲಿ ಈ ಹೊರಕೋನಗಳು ಎಷ್ಟು ಬರ್ತಾವಂತ ಇಂಥವು ಒಟ್ಟು 8 ಬರ್ತಾವಂತ. 8 ಕೋನಗಳು ಇರ್ತಾವಂದ್ರೆ ಬಹುಭುಜದಲ್ಲಿರುವ ಬಾಹುಗಳ ಸಂಖ್ಯೆ ಎಷ್ಟಾಗಿರುತ್ತೆ? 8 ಆಗಿರುತ್ತೆ ಅನ್ನುವಂತ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ 256ರ ವರ್ಗಮೂಲವನ್ನ 2 1 2, 2 2 4, 2 8 16, 2 64, 2 32 64, 2 16 32 ಈ ರೀತಿ ಮಾಡಿದಾಗ 256 ಅಂದ್ರೆ 2 × 2 × 2 × 2 8 ಅಂದ್ರೆ 2 ಅಂತಕ್ಕಂಥ 8 ಬಾರಿ ಗುಣಿಸಿದಾಗ 256 ಬರ್ತಾ ಇದೆ. ಈಗ ಅದರ ವರ್ಗಮೂಲವನ್ನು ಕಂಡುಹಿಡಿತಕ್ಕಂಥದ್ದು ರೂಟ್ ಅನ್ನು ಹಾಕಲಾಗಿದೆ. ಇವೆಲ್ಲ ಎರಡೆರಡರ ಗುಂಪನ್ನ ಮಾಡಿಕೊಳ್ಳಲಾಗಿದೆ. ಈ ಎರಡರ ಗುಂಪಿನಿಂದ ಅಂದ್ರೆ 2 2 4, 4ರ ವರ್ಗಮೂಲ 2 ಅಂತ ಅರ್ಥ. ಅಥವಾ 2 × 2 ಅಂದ್ರೆ ಅದು 2 ಸ್ಕ್ವೇರ್ ಅಂತ, 2 ಸ್ಕ್ವೇರ್ಗೆ ರೂಟ್ ಅನ್ನು ಹಾಕಿದಾಗ ಸ್ಕ್ವೇರ್ ರೂಟ್ ಹೋಗಿ ಎಷ್ಟು ಉಳಿತದ? 2 ಅಂತ. ಈ ಗುಂಪಿನಿಂದ 1 2 ತೆಗೆಯಲಾಗಿದೆ. ಈ ಗುಂಪಿನಿಂದ 1 2 ಅಂದ್ರೆ 2 2 4, 4 7 8, 8 7 16 ಅಂದ್ರೆ ರೂಟ್ 256. ಇದ್ರ ಬೆಲೆ ಎಷ್ಟು? 16 ಅಥವಾ 256ರ ವರ್ಗಮೂಲ 16 ಅನ್ನುವಂತ ಉತ್ತರ. ಎಂಟನೇ ಪ್ರಶ್ನೆ, 4489ರ ವರ್ಗಮೂಲವನ್ನ ಭಾಗಾಕಾರ ವಿಧಾನ. ಯಾವುದೇ ಸಂಖ್ಯೆ ನಾವು ಭಾಗಾಕಾರ ಕ್ರಮದಿಂದ ವರ್ಗಮೂಲವನ್ನ ಕಂಡುಹಿಡಿಬೇಕಾಯ್ತು ಅಂದ್ರೆ ಈ ಕಡೆ ಇಂದ ನಾವು ಗುಂಪನ್ನ ಮಾಡ್ತಾ ಹೋಗ್ಬೇಕು. ಬಿಂದುವಿನ ದಶಮಾಂಶದ ಹಿಂದ್ಗಡೆ ಎರಡೆರಡ ಗುಂಪು, ದಶಮಾಂಶದ ಮುಂದೆ ಏನಾದ್ರೂ ಅಂಕಿ ಇದ್ರೆ ಅಲ್ಲಿ ಮುಂದ್ಗಡೆ ಎರಡೆರಡು ಗುಂಪುಗಳನ್ನ ಮಾಡ್ತಾ ಹೋಗ್ಬೇಕು. ಇಲ್ಲಿ ಎರಡೆರಡರ ಗುಂಪುಗಳನ್ನ ಮಾಡಲಾಗಿದೆ. ಈ 44 ಅನ್ನೋದು ಒಂದೇ ಸಂಖ್ಯೆ, 6 6 36, 5 5 25 ಚಿಕ್ಕದಾಗ್ತದೆ, 7 7 49 ದೊಡ್ಡದಾಗ್ತದೆ. ಹಾಗಾಗಿ 6 6 36 ಕಳೆದಾಗ 8 ಬಂತು. ಈ 6ಕ್ಕೆ 6 ಕೂಡಿಸಿ 12 ಮಾಡಿಕೊಂಡು ಈ 12ರ ಮುಂದೆ ಯಾವ ಸಂಖ್ಯೆಯನ್ನು ಇಟ್ಟು ಅದರಿಂದ ನಾವು ಭಾಗಿಸಿದಾಗ ಇದು ಉತ್ತರ ಸಮ ಬರುತ್ತೆ ಅಂತ ನೋಡ್ಕೊಳ್ಬೇಕು. 127 2 889 ಅಂದ್ರೆ 0 ಬಂತು. ಶೇಷ 0 ಆದಾಗ ಈ 44,489ರ ವರ್ಗಮೂಲ ಯಾವುದು? 67. 67ನ್ನು 2 ಬಾರಿ ಗುಣಿಸಿದಾಗ 4489 ಅನ್ನುವಂತ ಉತ್ತರ.
ಒಂಬತ್ತನೇ ಪ್ರಶ್ನೆ, ಈ ದತ್ತಾಂಶಗಳ ಸಹಾಯದಿಂದ ವರ್ಗಾಂತರದವನ್ನ ನಾವು ರಚನೆ ಮಾಡಬೇಕಾಗಿದೆ. ವರ್ಗಾಂತರದ ಗಾತ್ರ 800 810ರವರೆಗೆ 3 ಇವೆ ಅಂಕಿಗಳಲ್ಲಿ, 800ರಿಂದ 810ರವರೆಗೆ. ಉದಾಹರಣೆ ಇಲ್ಲೊಂದಿದೆ 806, ಮತ್ತೆ 810ರವರೆಗೆ ಅಂದ್ರೆ ಇದು ಮೇಲ್ಗಡೆನೆ ತಗೊಳ್ತೀವಿ ನಾವು 810, ಇನ್ನೂ ಒಂದು 804 ಇದೆ. ಅಂದ್ರೆ ಒಟ್ಟು ಎಷ್ಟಿವೆ? 3 ಇವೆ ಅಂತಕ್ಕಂಥದ್ದು. ಅಲ್ಲಿ ಈಗಾಗಲೇ ನಾವು 3 ತಾಳೆ ಗುರುತನ್ನ ಹಾಕಿದೆವು. 810ರಿಂದ 820, 820 ಕೆಳಗೂ ಮೇಲೆ ಇದೆ, ಮೇಲ್ಮಿತಿಯಲ್ಲಿ ಅದನ್ನು ತೆಗೆದುಕೊಳ್ಬೇಕನ್ನೋದು. ಈ ರೀತಿ ಇದನ್ನು ಬಿಡಿಸಿದಾಗ ಇಲ್ಲಿ 3, 2, ಇಲ್ಲಿ 1, ಇಲ್ಲಿ 9, ಇಲ್ಲಿ 5, ಇಲ್ಲಿ 1, ಇಲ್ಲಿ 3, ಇಲ್ಲಿ 1, ಇಲ್ಲಿ 1, ಇಲ್ಲಿ 4. ಅಂದ್ರೆ ಈ ಒಂದು ಎರಡು ವರ್ಗಾಂತರಗಳ ನಡುವೆ ಇಷ್ಟು ತಾಳೆ ಗುರುತುಗಳಂದ್ರೆ ಆವರ್ತನ ಇಷ್ಟಾಗಿವೆ ಅನ್ನುವಂಥದ್ದು. ಇದು ನಮಗೆ ಕೇವಲ ಆವರ್ತ ವಿತರಣಾ ಪಟ್ಟಿಯನ್ನು ತಯಾರು ಮಾಡಿ ಅಂತ ಹೇಳಿದ್ರೆ ಆವರ್ತ ವಿತರಣಾ ಪಟ್ಟಿಯನ್ನು ತಯಾರು ಮಾಡಲಾಗಿದೆ. ಇನ್ನು ಕೊನೆಯ ಪ್ರಶ್ನೆ 10ನೇ, ಒಂದು ನಿರ್ದಿಷ್ಟ ದಿನದಂದು ಇದಕ್ಕೆ ಪೈ ನಕ್ಷೆಯನ್ನ ನಾವು ಎಳೆಯಿರಿ ಅಂತ ಹೇಳಿದ್ದಾರೆ. ಈ ಪೈ ನಕ್ಷೆಯನ್ನು ಎಳಿಬೇಕಾಗಿದ್ದ ಖಾದ್ಯ ಸಾಧಾರಣ ಬ್ರೆಡ್ ಅಂದ್ರೆ ಇವೆಲ್ಲವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥ ಮೊತ್ತ ಪ್ರತಿಯೊಂದು ಸಂಖ್ಯೆ ಅಂದ್ರೆ ಆ ಒಂದು ಪ್ರತಿಯೊಂದು ಬೆಲೆಗೆ ಟೋಟಲ್ ಸಂಖ್ಯೆಯನ್ನು ನಾವು ಭಾಗಾಕಾರ ಮಾಡಿದಾಗ ಇದನ್ನ ಛೇದ್ ಹೊಡೆದ 4/9 ಬಂತು, ಇದು 1/9 ಬಂತು, ಇದು 2/9 ಬಂತು, ಇದು 1/6 ಬಂತು, ಇದು 1/18 ಬಂತು. ಈಗ ಇದನ್ನ 4/9 ಅನ್ನ 360 ಡಿಗ್ರಿ ಅಂದ್ರೆ ವೃತ್ತದಲ್ಲಿರುವಂತಹ ಒಟ್ಟು ಕೋನಗಳ ಮೊತ್ತ ಎಷ್ಟಿರುತ್ತೆ? 360 ಡಿಗ್ರಿಯನ್ನ ಇರುತ್ತೆ. ಹಾಗಾಗಿ ಆ ಬಂದಿರತಕ್ಕಂಥ ಭಿನ್ನರಾಶಿಗೆ 9 ಒಂದ್ಲೆ 9 40 364 44 160, 9 ಒಂದ್ಲೆ 9 40 ಅಂದ್ರೆ 41 40, 9 ಒಂದ್ಲೆ 9 40 ಅಂದ್ರೆ 42 80 ಡಿಗ್ರಿ, 6 ಒಂದ್ಲೆ 6 6 60 36 ಅಂದ್ರೆ 61 60, 18 ಒಂದ್ಲೆ 18 18 20 360 ಅಂದ್ರೆ 20 ಡಿಗ್ರಿ. ಈ ಒಂದು ಕೋನವನ್ನು ತೆಗೆದುಕೊಂಡು ನಾವು ಏನ್ ಮಾಡಬೇಕು? ಪೈ ನಕ್ಷೆಯನ್ನ ರಚನೆಯನ್ನ ಮಾಡ್ತಕ್ಕಂಥದ್ದು ಅಂತ. ಈಗ ಆ ಪೈ ನಕ್ಷೆಯನ್ನು ಇಲ್ಲಿ ಕೆಳಗಡೆ ರಚನೆಯನ್ನು ಮಾಡಲಾಗಿದೆ. ಸಾಧಾರಣ ಬೆಡ್ 160 ಡಿಗ್ರಿ, ಇತರೆ 20 ಡಿಗ್ರಿ, ಫ್ರೂಟ್ ಬೆಡ್ 40 ಡಿಗ್ರಿ, cake ಮತ್ತು ಪಫ್ಗಳು 80 ಡಿಗ್ರಿ, ಬಿಸ್ಕತ್ಗಳು 80 ಡಿಗ್ರಿ ಇರುವಂತೆ ಈ ರೀತಿಯಾಗಿ ಈ ಒಂದು ಪೈ ನಕ್ಷೆಯನ್ನ ರಚಿಸಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ನಾನು 6ರಿಂದ 10ನೇ ತರಗತಿವರೆಗೆ ಬರುವಂತಹ ಎಲ್ಲ ಚಟುವಟಿಕೆಗಳು ಅಂದ್ರೆ 9 ಮತ್ತು 10ನೇ ತರಗತಿಗೆ ಚಟುವಟಿಕೆಗಳು, 6, 7, 8, 9, 10ನೇ ತರಗತಿಗಳಿಗೆ ಈಗಾಗಲೇ FA1 model question paper with question paper ಅನ್ನು ಮಾಡಿದ್ದೇನೆ. FA2 ನಲ್ಲಿ ಬಹಳಷ್ಟು ವ್ಯೂವರ್ಸು ನಮಗೆ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರ ಪತ್ರಿಕೆಗಳು ಬೇಕು ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿರುವ ಪ್ರಯುಕ್ತವಾಗಿ ಎಲ್ಲ FA2 ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಉತ್ತರಗಳ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಮತ್ತೆ ಇದರ PDF link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.